ಆಗಿನ ದಲಿತರೇ ಈಗಿನ ಮುಸ್ಲಿಂ ಅಂತಕ್ಕಂಥ ಮಾತನ್ನು. ಯಾಕಂತಂದ್ರೆ ಮೊಹಮ್ಮದ್ ಪೈಗಂಬರ್ ಅವರು ಎಂತ ವಿಶೇಷತನ ನಾವ್ ನೆನ್ಸ್ಬೇಕಾಗ್ಯದ. ಯಾಕಂದ್ರೆ ನಮ್ಮ ಬೆಳಗ್ಗೆ ಮಾತಾಡೋದು ಬೇರೆ, ಸುಮ್ನೆ ವೇದಿಕೆ ಮ್ಯಾಗ ಕುಂದೋದು, ಸನ್ಮಾನ ಮಾಡೋದು ಮತ್ತೆ ಹೋಗೋದಂತಲ್ಲ. ಯಾಕಂತಂದ್ರೆ ತಾವೆಲ್ಲ ಶ್ರಮಜೀವಿಗಳು. ತಾವು ಒಂದ್ಸಾರಿ ಮಾತು ಕೊಟ್ರೆ ತಾವು ರಕ್ತನೇ ಹರಿಸ್ತೀರಿ ವಿನ ಮಾತು ತಪ್ಪಲ್ಲ. ಆ ಒಂದು ಸಮುದಾಯಕ್ಕೆ ಸೇರ್ತಕ್ಕಂಥ ಮುಸ್ಲಿಂ ಸಮಾಜ, ಯಾಕಂತಂದ್ರೆ ಅವರು ಈ ದೇಶದ ಮೂಲ ನಿವಾಸಿಗಳು. ಹಾಗಾಗಿ ಒಂದು ಮಾತು ಹೇಳ್ತಾರೆ ಮೊಹಮ್ಮದ್ ಪೈಗಂಬರ್ ಸಾಹೇಬ್ರು, ಏನಪ್ಪಾ ಅಂತಂದ್ರೆ ನೋಡಿ, ನಾವು ಮುಸಲ್ಮಾನ್ ಸಮಾಜದವರು ಹಿಂದೆ ಹೇಳ್ತಾರ ಏನು ಮೊಹಮ್ಮದ್ ಪೈಗಂಬರ್ ಅಂತಂದ್ರೆ ಅಪ್ನೆ ಪಡೋಸಿಯೋं के साथ बहुत प्यार प्यार मोहब्बत से रहना ಅಂತೇಳಿ. ಏನಿದ್ರೆ ಅಂತ ನಾವೆಲ್ಲರೂ ಅನ್ಯೋನ್ಯವಾಗಿರ್ಬೇಕು, ಪ್ರೀತಿ ಪ್ರೇಮದಿರಬೇಕು. ಎಲ್ಲಿ ಕೂಡ ಗಲಾಟೆ ಮಾಡಿದ್ರು ಕೂಡ ಮಾನವೀಯ ನೆಲೆಗಟ್ಟ ಮೇಲೆ ಬ- ಬದುಕ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥದ್ದು. ಯಾಕಂತಂದ್ರೆ ಇವತ್ತು ಪಕ್ಕ ಇರ್ತಕ್ಕಂಥವ್ರು ಮನೆಯಲ್ಲಿ ಒಂದ್ ದಿನ ಜಗಳ ಆಗ್ಲಿ, ಎರಡ್ ದಿನ ಜಗಳ ಆಗ್ಲಿ, ಮೂರ್ ದಿನ ಜಗಳ ಆಗ್ಲಿ, ಮೂರನೇ ದಿನ ಆ ಮಾತು ಇಲ್ಲಪ್ಪ ಅಂತಂದ್ರ ನೀನಾದ್ರೂ ಹೋಗಿ ಮಾತಾಡಬೇಡ. ಇದು ಕುರ ಸಮುದಾಯಕ್ಕೆ ಸೇರ್ತಕ್ಕಂಥ ಅಂತ ಮೊಹಮ್ಮದ್ ಪೈಗಂಬರ್ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವು ತಮ್ಮಲ್ಲಿ ಒಂದು ಮಾತನಾಡಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ತಾವೆಲ್ಲ ಬಿಸ್ನೆಸ್ ಮಾಡ್ಕೊಂಡು ಯಾವುದೇ ಕೆಲಸ ಶ್ರದ್ಧೆಯನ್ನ ಮಾಡ್ತೀರಿ. ಅದರ ಜೊತೆ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದಲ್ಲಿ ಅನೇಕ ಯುದ್ಧಗಳಾದವು. ಸುಮಾರು ಇವತ್ತು ಕೊಡ್ಲಿ, ಕುರ್ಪಿ, ಹತಾರು ಬಂದೂಕೆಲ್ಲ ಇದ್ದಾಗ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಹೊಸ ಟಚ್ ಅನ್ನು ಕೊಟ್ಟದ್ದು, ಹೊಸ ನೆಲೆಗಟ್ಟೆ, ಮಾನವ ನೆಲೆಗಟ್ಟನ್ನು ತಂದಿರ್ತಕ್ಕಂಥದ್ದು ಪೆನ್ನಿನ ಮೇಲೆ. ಆ ಕಾರಣಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ತಮ್ಮೆಲ್ಲರ ಮುಂದಿನ ಪೀಳಿಗೆಯಲ್ಲಿ ಹೆಚ್ಚಿನ I P S ಓದ್ತಕ್ಕಂಥ ವಿದ್ಯಾರ್ಥಿಗಳನ್ನ ರೆಡಿ ಮಾಡಿ ರೆಡಿ ಮಾಡೋದಕ್ಕೆ ಅವ್ರು ಏನೇ ಬರ್ತಾರೆ ಬಿಜಾಪುರ ಜಿಲ್ಲೆಯಲ್ಲಿ ಯಾವುದೇ ಕೋಚಿಂಗ್ ಇದ್ರು ಕೂಡ ಅವ್ರಿಗೆ ಫ್ರೀಯಾಗಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಹೇಳೋದ್ರ ಮುಖಾಂತರ. ಯಾಕಂದ್ರೆ ತಾವೆಲ್ಲ ಜಾಗೃತರಾಗಿ, ಯಾಕಂತಂದ್ರೆ ಈ ದೇಶ ಕಟ್ಟಿರ್ತಕ್ಕಂಥ ನಮ್ಗೆ ಈ ದೇಶವನ್ನು ಬಿಟ್ಟು ಹೋಗಿ ಅಂತಕ್ಕಂಥದ್ದನ್ನ ಸ್ವಲ್ಪ ಪ್ರಯತ್ನ ತಪ್ಪದೆ C N R C N P R ಅಂತಕ್ಕಂಥ ಕಾಯ್ದೆ ತರೋದ್ರ ಮುಖಾಂತರ ಈ ದೇಶದ ಮಣ್ಣಿನ ಮಕ್ಕಳಿಗೆ ಹೊರ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಆದ್ರೆ ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಈ ದೇಶದ ಹಾಗಾಗಿ ತಾವು ಮುಸಲ್ಮಾನ್ ಸಮಾಜದ ಎಲ್ಲ ಹೇಗೆ ಒಗ್ಗಟ್ಟಾಗುತ್ತೀರೋ ಅದೇ ರೀತಿ ಒಗ್ಗಟ್ಟಾಗಿ ಈ ವೇದಿಕೆ ಮುಖಾಂತರ ಹೇಳಿ, ನಾವು ಯಾವತ್ತೂ ನಿಮ್ ಜೊತೆಗಿದ್ದೀವಿ, ಯಾವತ್ತೂ ನಿಮ್ ಜೊತೆ ಇರ್ತೀವಿ. ಎಲ್ಲರೂ ಕೂಡ ಒಳ್ಳೆಯ ಮಾನವ ನೆಲೆಗಟ್ಟ ಮೇಲೆ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಬಸವಣ್ಣವರು ಏನ್ ಮೊಹಮ್ಮದ್ ಪೈಗಂಬರ್ ಹೇಳ್ಯಾರ, ಆ ನೆಲೆಗಟ್ಟ ಮೇಲೆ ಎಲ್ಲರೂ ಸಾಗೋಣ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಆಯೋಜಕರಿಗೆ ಈ ಮೂಲಕ ತುಂಬ ಭೀಮಾಭಿವಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ರಿಗೂ ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್, ಜೈ ಭಾರತ್.